ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಮ್ಮ ಅಳಲನ್ನು ಎಲ್ಲೂ ಆಲಿಸುವವರಿಲ್ಲ ಎಂಬ ಚಿಂತೆ ಏಕೆ? ಈಗ ನ್ಯಾಯಾಲಯವೇ ತಾನು ನಡೆದು ಬರುವುದು ನಿಮ್ಮ ಅಂಗಳಕ್ಕೆ. ಕಾನೂನು ಸಲಹೆಗೆ ಪ್ರತಿಬದ್ಧ ಕಾನೂನು ಸೇವಾ ಪ್ರಾಧಿಕಾರ ಕಾಲ್ಸಾ, ನ್ಯಾಯ ಎಲ್ಲರಿಗಾಗಿ.
ನೋಡಪ್ಪ, ಈಗ ನೀನು ಈ ಭೂಮಿ ಮೇಲೆ ಜೀವಂತವಾಗಿ ಇದೀಯಾ ಅಂದರೆ ಅದಕ್ಕೆ ನಿಮ್ಮ ತಂದೆ ತಾಯಿನೇ ಕಾರಣ. ನೀನು ಚಿಕ್ಕಂದಿನಿಂದ ನಿನ್ನನ್ನು ನಿಮ್ಮ ತಂದೆ ತಾಯಿ ಯಾವ ರೀತಿ ಮುದ್ದಾಗಿ ಬೆಳೆಸಿ, ದೊಡ್ಡವನನ್ನಾಗಿ ಮಾಡಿ, ವಿದ್ಯಾವಂತನನ್ನಾಗಿ ಮಾಡಿ, ದುಡಿಯೋ ಹಾಗೆ ಮಾಡಿದ್ದಾರೆ. ಇದಕ್ಕೆ ನೀನು ಕೊಡ್ತಾ ಇರೋ ಪ್ರತಿಫಲ ಇದೇನಾ? ನಿನಗೂ ಒಬ್ಬ ಮಗ ಇದ್ದಾನೆ. ಅವನು ಮುಂದೆ ನಿನ್ನನ್ನು ಈ ರೀತಿಯಾಗಿ ನೆಗ್ಲೆಕ್ಟ್ ಮಾಡಿ ಅವನು ಬಿಸಾಕಿದ್ರೆ ನಿನಗೆ ಯಾವ ರೀತಿ ಮನಸ್ಸಿಗೆ ಆಘಾತ ಆಗುತ್ತೆ ನೋಡು. ಅವ್ರ ಪರಿಸ್ಥಿತಿನ ನೋಡು. ಅವ್ರನ್ನ ಈ ರೀತಿ ಸ್ಥಿತಿಲಿ ನೋಡಲಿಕ್ಕೆ ನಿನಗೆ ಮನಸ್ಸು ಹೇಗಾದರೂ ಬರುತ್ತೆ? ಏನಾದರೂ ಒಂದು ಯೋಚನೆ ಮಾಡಿ ನಿರ್ಧಾರ.
ಹಾಗೂ ಬ್ಯಾಂಕ್ಗೆ ಸಂಬಂಧಿಸಿದ ಬ್ಯಾಂಕ್ ಚೆಕ್ ಬೌನ್ಸ್ಗಳು, ಸ್ಥಳೀಯ ಸಂಸ್ಥೆಗಳಿಗೆ ಸಂಬಂಧಿಸಿದ ಪರ ಮತ್ತು ವಿರೋಧ ಪ್ರಕರಣಗಳಲ್ಲದೆ ಕೆಲವು ಕ್ರಿಮಿನಲ್ ಪ್ರಕರಣಗಳನ್ನು ಕಾನೂನಿನ ಚೌಕಟ್ಟಿನ ಕೆಳಗೆ ಬಗೆಹರಿಸಿಕೊಡಲಾಗುತ್ತದೆ.
ನಾವು ನಮ್ಮ ವ್ಯಾಜ್ಯಗಳನ್ನ ಬಗೆಹರಿಸ್ಕೊಂಡಿದ್ದೀವಿ.
ನೀವು ನಿಮ್ಮ ವ್ಯಾಜ್ಯಗಳನ್ನು ಬಗೆಹರಿಸಿಕೊಳ್ಳಲು ಜನತಾ ನ್ಯಾಯಾಲಯಕ್ಕೆ ಬಂದು ಬಗೆಹರಿಸಿಕೊಳ್ಳಿ.
ಬಹಳ ದೊಡ್ಡ ಒಂದು ದುರಂತ ಯಾವುದು ಇರ್ಲಿಕ್ಕೆ ಸಾಧ್ಯವಿಲ್ಲ. ಪ್ರಾಯಶಃ ಇಂತಹ ನಿಷ್ಕಾರುಣ ಘಟನೆಗಳಿಗೆ ನಾವು ಇತಿಶ್ರೀ ಆಡಬೇಕಾಗಿದೆ.
ಪುರುಷ ಮತ್ತು ಮಹಿಳೆಯರ ಸಮಾನ ಅನುಪಾತ ಕಾಪಾಡುವ ದೃಷ್ಟಿಯಿಂದ ಹೆರಿಗೆಗೆ ಮುನ್ನ ಭ್ರೂಣ ಲಿಂಗ ಪತ್ತೆ ಮಾಡುವ ತಂತ್ರ ಒಂದನೇ ಜನವರಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಜಾರಿ.
ಯಾವುದೇ ಒಬ್ಬ ವೈದ್ಯಾಧಿಕಾರಿಗಳಾಗಿರ್ಬೋದು, ಅವರುಗಳು ಒಂದು ಪಕ್ಷ ಈ ನಿಟ್ಟಿನಲ್ಲಿ ಕಾರ್ಯವಹಿಸಿದರೆ ಅವರಿಗೆ ಮೂರು ವರ್ಷದ ಸಜೆ ಮತ್ತು ಹತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸ್ತಾರೆ. ಅದು ಒಂದು ಮಟ್ಟದಲ್ಲಿ. ಅದು ಸೆಕೆಂಡ್ ಟರ್ಮ್ ಅದನ್ನು ಅದೇ ವೈದ್ಯಾಧಿಕಾರಿಗಳು ಇಂಥದ್ರನ್ನ ಮಾಡ್ತಾರೆ ಅಂತ ಹೇಳಿದರೆ ಅದು ಐದು ವರ್ಷಕ್ಕೆ ಮತ್ತು ಅದೇ ರೀತಿ ಕೂಡ ಐವತ್ತು ಸಾವಿರಕ್ಕೆ ಆ ದಂಡವನ್ನು ಕೂಡ ವೆಚ್ಚ ಮಾಡುವಂಥದ್ದು ಇದೆ.
ಶುಭಾಶಯಗಳೊಂದಿಗೆ ಇವತ್ತಿನ ಕಾರ್ಯಕ್ರಮ ಎಲ್ರಿಗೂ ಈ ನೋಡಿದ ಮೇಲೆ ಗೊತ್ತಾಗಿದೆ. ರಾಜ್ಯಾದ್ಯಂತ ಉಚಿತ ಕಾನೂನು ನೆರವು ಸಮಿತಿಯಿಂದ ಎಲ್ಲ ಕಡೆ ಉಚಿತ ಕಾನೂನು ಜ ಪ್ರತಿ ಜನಗಳಿಗೂ ತಲುಪಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ರೀತಿಯ ನೆರವನ್ನು ಕೊಡೋದಕ್ಕೋಸ್ಕರ ಕಾನೂನಲ್ಲಿ ಏನೇನು ಇದೆ ಅದು ತೋರಿಸೋದ್ರ ಮೂಲಕ ಕಾನೂನು ಬಗ್ಗೆ ತಿಳುವಳಿಕೆ ಕೊಡಬೇಕು ಅಂತ ಇವತ್ತಿಂದ ಪ್ರಾರಂಭ ಮಾಡಿದ್ದಾರೆ. ಮೊದಲು ನಾವೆಲ್ಲ ಊರೂರಿಗೆ ಎಲ್ಲ ಹೋಗಿ ಹೇಳ್ತಿದ್ವು, ಇನ್ನು ಮುಂದೆ ಎಲ್ಲ ಬರುತ್ತೆ ಇದು. ಇವತ್ತಿಂದ ಈ ಕಾರ್ಯಕ್ರಮನ ಉದ್ಘಾಟನೆ ಉದ್ಘಾಟನೆ ಮಾಡೋದಕ್ಕೋಸ್ಕರ ಈ ಕಾರ್ಯಕ್ರಮನ ಆಯೋಜಿಸ್ತಾರೆ. ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಪ್ರಾರ್ಥನೆಯನ್ನು
ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರಾದಂತಹ ಗೌರವಾನ್ವಿತ ಕಮಲಾಕ್ಷ ಸಾಹೇಬರು ಬಂದಿದ್ದಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ.
ಸ್ವಾಗತ ಎಂ ಜಿ ಶ್ರೀನಿವಾಸರವರಿಗೆ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನು ಹೆಜ್ಜೆ ಹೆಜ್ಜೆ ಬನ್ನಿ, ಇರ್ಲಿ.
ಮೊದಲ ನಾಲ್ಕು ಅದಾಲತ್ಗಳ ಪೈಕಿ ಇದು ಮೊದಲನೇ ಅದಾಲತ್ತು. ಇದೇ ದಿನ ಮಹಿಳಾ ದಿನಾಚರಣೆ ಕೂಡ ಬಂದಿದೆ. ಯಾರೆಲ್ಲ ಮಹಿಳೆಯರಿದ್ದೀರಿ, ನಮ್ಮ ಕಾನೂನು ಕಾನೂನು ಇದು ವಕೀಲರ ಸಂಘ ಮತ್ತು ನಮ್ಮ ಕೋರ್ಟ್ ಪರವಾಗಿ ಶುಭಾಶಯ ಕೋರ್ತೇನೆ. ಈಗ ನಿಮಗೆ ಒಂದು ಸಂಶಯ ಬರ್ಬೋದು, ಏನಕ್ಕೆ ಅಂದರೆ ವರ್ಷದಲ್ಲಿ ನಾಲ್ಕು ಸಲ ಅದಾಲತ್ತು ಮಾಡ್ತಾರೆ, ರಾಜಿ ಮಾಡಿ ರಾಜಿ ಮಾಡಿ ರಾಜಿ ಮಾಡಿ ಅಂತೇಳಿ ನಿಮ್ಮನ್ನು ಫೋರ್ಸ್ ಮಾಡ್ತಾರೆ ಅಂತೇಳಿ. ಅಂದರೆ ವಕೀಲರಿಗೆ ಅನುಭವ ಇಲ್ವಾ, ನ್ಯಾಯಾಧೀಶರಿಗೆ ಅನುಭವ ಇಲ್ಲ, ಆ ಕಾರಣಕ್ಕಾಗಿ ನಮಗೇನು ಫೋರ್ಸ್ ಮಾಡಲಿಕ್ಕೆ ನೋಡ್ತಾರಾ, ಆ ಮುಖಾಂತರ ರಾಜಿ ಮಾಡಿ ಅಂತೇಳಿ ನಮಗೇನು ಫೋರ್ಸ್ ಮಾಡ್ತಾರೆ ಅಂದರೆ ನಿಮಗೊಂದು ಸಂಶಯ ಬರ್ಬೋದು. ಖಂಡಿತ ಆ ರೀತಿ ಏನಿಲ್ಲ. ಇದರ ಉದ್ದೇಶ ಏನಂದರೆ, ಮೊದಲೊಂದು ಮಾತಿತ್ತು, ನ್ಯಾಯಾಲಯಕ್ಕೆ ಬಂದರೆ ಗೆದ್ದವನು ಸೋತ, ಸೋತವನು ಸತ್ತ ಅಂತೇಳಿ. ಈಗ ಆ ಪರಿಭಾಷೆ ಬದಲಾವಣೆಯಾಗಿ ಈಗ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅಂತ ಬಂದಿದೆ. ಅಂದರೆ ಒಂದು ನ್ಯಾಯಾಲಯಕ್ಕೆ ಒಂದು ದಾವೆ ಬಂದ ಬಂದ ತಕ್ಷಣ ಅಥವಾ ಯಾವುದಾದ್ರು ವ್ಯಾಜ್ಯ ಬಂದ ತಕ್ಷಣ ಅದನ್ನು ತೀರ್ಪು ಮುಖಾಂತರ, ಅಂದರೆ ನನಗೆ ತೀರ್ಪೇ ಬೇಕು ಅಂತ ನೋಡಿಕೊಂಡು ಹೋಗುವಂಥ ಕಾಲ ಹೊರಟೋಗಿದೆ. ಈಗ ಈಗ ನೀವೇ ಕಕ್ಷಿದಾರರಿದ್ದೀರಿ, ನೀವೇ ಅದರ ಒಂದು ಆ ಆಸ್ತಿ ಮಾಲೀಕರು ಯಾವ ರೀತಿ ಇರ್ತೀರೋ ಅದೇ ರೀತಿ ಆ ದಾವೆ ಮಾಲೀಕರು ಕೂಡ ನೀವೇ ಇರ್ತೀರಿ. ನಿಮಗೆ ಸರಿಕೊಂಡು ಬಂದರೆ, ಯಾರ್ದು ಫೋರ್ಸ್ ಇಲ್ಲ, ಒತ್ತಡ ಏನಿಲ್ಲ, ಸರಿಕೊಂಡು ಬಂದರೆ ರಾಜಿ ಮಾಡಿಕೊಳ್ಬೋದು. ರಾಜಿ ಮಾಡಿರುವ ಅದರ ಪ್ರಯೋಜನಗಳೇನೆಂದರೆ ನಿಮ್ಮ ಒಂದು ಸಮಯ ಉಳಿತಾಯವಾಗ್ತದೆ, ನ್ಯಾಯಾಲಯಕ್ಕೆ ಬರುವಂಥ ಒಂದು ಶುಲ್ಕ ತಪ್ಪಿ ಹೋಗ್ತದೆ. ಒಂದಾನ ವೇಳೆ ರಾಜಿ ಆದರೆ, ಈಗ ನೀವು ವಿಡಿಯೋದಲ್ಲಿ ನೋಡಿದ್ರಿ ನೋಡಿ, ಎಲ್ಲ ನಿಮ್ಮ ಯಾವುದು ನ್ಯಾಯ ಇದು ಯಾವುದು ಕೋರ್ಟ್ ಫೀ ಅಂತ ಹೇಳ್ತಾರೆ ಅದನ್ನು, ಆ ದಾವಾ ಖರ್ಚನ್ನು ಕೂಡ ನಾವು ವಾಪಸ್ ಮಾಡುವಂಥ ಒಂದು ಸೌಲಭ್ಯ ಎಲ್ಲ ಉಂಟು ಇದರಲ್ಲಿ. ಆ ಕಾರಣ ನಾನು ಆಗ ಹೇಳಿದ ಹಾಗೆ ಏನೋ ಒಂದು ಅಡ್ವೊಕೇಟ್ ಬಂದು ಈಗ ಈಗ ನಾನೊಂದು ಅಡ್ವೊಕೇಟ್, ಅವರೊಂದು ಅಡ್ವೊಕೇಟು, ಈಗ ಅವರು ಬಂದುಕೊಂಡು ರಾಜಿ ಮಾಡಿ ಅಂತೇಳಿ ನಿಮ್ಮ ಹತ್ರ ಕೇಳಿದ ತಕ್ಷಣ ನೀವು ಸಂಶಯ ಪಡುವಾಗಿಲ್ಲ, ಓ ನನ್ನ ಅಡ್ವೊಕೇಟ್ಗೆ ಏನು ಗೊತ್ತಿಲ್ಲ, ಅಥವಾ ಅವರು ಇನ್ನೊಂದು ಜ ಲಾಯರ್ ಜೊತೆ ಸೇರಿಕೊಂಡಿದ್ದಾರೆ, ಅವರು ನನ್ನ ಕೇಸನ್ನು ಏನೋ ಒಂದು ಬೇರೆ ಮುಖ ವಿಮುಖ ಮಾಡಿ ಏನೋ ಮಾಡ್ತಿದ್ದಾರೆ, ಅವರು ನನಗೆ ಅನ್ಯಾಯ ಆಗ್ಬೋದು ಅಂತೇಳಿ ಏನೋ ಸಂಶಯ ಪಡುವಾಗಿಲ್ಲ. ಇದರ ಮುಖ್ಯ ಉದ್ದೇಶ ಏನಂದರೆ, ಹಲವಾರು ರೀತಿಯ ಕೇಸು ಉಂಟು, ಅದರಲ್ಲಿ ಎಲ್ಲ ರೀತಿಯ ಕೇಸನ್ನು ರಾಜಿ ಮಾಡಲಿಕ್ಕೆ ಬರೋದಿಲ್ಲ. ರಾಜಿ ಆಗುವಂಥ ಯಾವ ಕೇಸು ಉಂಟು ಆ ರೀತಿ ರಾಜಿ ಆದರೆ ಉಳಿದ ಕೇಸುಗಳಿಗೆ ನಾವು ಹೆಚ್ಚು ಗಮನ ಕೊಡ್ಬೋದು, ಅದನ್ನು ಸ್ವಲ್ಪ ಶೀಘ್ರವಾಗಿ ನಾವು ನ್ಯಾಯ ನ್ಯಾಯದ ಮಾಡ್ಬೋದು. ಈಗ ರಾಜಿ ಸಣ್ಣ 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 ಪುಟ್ಟ ಕೇಸುಗಳನ್ನು ನಾವು ಇಟ್ಟುಕೊಂಡು ವರ್ಷಾನುಗಟ್ಟಲೆ ಇರೋದು ಈಗ ನಾವೇ ನೋಡಿದ್ದೇನೆ. ನಾನು ಉದಾಹರಣೆಗೆ ಹೇಳಬೇಕಾದ್ರೆ, ನಿನ್ನೆ ಒಂದು ಯಾವುದೋ ಒಂದು ರಾಜಿ ಅರ್ಜಿ ನಾನು ನೋಡ್ತಿದ್ದೆ. ಇದು ನಾನು ಇದನ್ನು ಏನಕ್ಕೆ ಹೇಳ್ತೇನೆ ಅಂದರೆ, ನಿಮಗೆ ಬರ್ಬೋದು ಈಗ ಎಲ್ಲ ಎಲ್ಲ ಒಂದು ಏನು ರಾಜಿ ಅರ್ಜಿ ಆದ ತಕ್ಷಣ ಒಬ್ಬನಿಗೆ ಗೊತ್ತಿಲ್ಲದೆ ನ್ಯಾಯಾಧೀಶರು ಮತ್ತು ವಕೀಲರು ಸೇರಿಕೊಂಡು ಒಬ್ಬನಿಗೆ ಅನ್ಯಾಯ ಆಗುವ ರೀತಿಯಲ್ಲಿ ರಾಜಿ ಮಾಡ್ತಾರೆ ಅಂತೇಳಿ. ಇದಕ್ಕೆ ನಾನೇ ಉದಾಹರಣೆ, ನಿನ್ನೆ ಒಂದು ಕೇಸ್ ಬಂತು. ಬಂದಾಗ ಅವರು ಭಾಗಕ್ಕೆ ಹಾಕಿರ್ತಾರೆ, ಅದು ಅಂತಿಮ ಡಿಕ್ರಿ ಬಂದಿದೆ. ಅವರು ಅರ್ಜಿದಾರರು ಸಹಿ ತಗೊಳ್ಳಿಲ್ಲ, ಅವರು ಎಲ್ಲಿದ್ದಾರೆ ಅಂತ ಹೇಳಿಲ್ಲ. ಅಂಥದ್ದು ರಾಜಿ ಮಾಡಲಿಕ್ಕೆ ಬರೋದಿಲ್ಲ ನೋಡಿ. ಯಾಕಂದರೆ ಅವರು ಅರ್ಜಿದಾರರು ಏನು ಹೇಳ್ತಾರೆ ನಾವು ತಿಳ್ಕೊಳ್ಬೇಕು, ಗಮನ ಕೊಡ್ಬೋದು, ನಾವು ಬೇರೆ ಕೆಲಸ ಮಾಡ್ಬೋದು. ಅದಕ್ಕಿಂತ ಹೆಚ್ಚಾಗಿ, ಎಲ್ಲದಕ್ಕೂ ಹೆಚ್ಚಾಗಿ ರಾಜಿ ತೀರ್ಮಾನದಲ್ಲಿ ಅತಿ ವಿರಳವಾಗಿ ಅಪೀಲ್ ಇಲ್ಲ. ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ನೀವು ಅದನ್ನು ಅಪೀಲ್ ಮಾಡುವ ಹೊರತಾಗಿ ರಾಜಿ ಆದರೆ ಎರಡೂ ಮನಸ್ಸು ಕೂಡ ಒಂದಾಗಿರ್ತವೆ. ನೀವು ತೀರ್ಮಾನ ಆದರೆ, ತೀರ್ಪಾದರೆ, ಓ ಈಗ ನಾನು ಸೋತವನಿಗೆ, ಓ ನಾನು ನಾನು ಸೋತು ಬಿಟ್ಟೆ ಅವನ ವಿರುದ್ಧ, ನಾನು ಇದನ್ನು ನೋಡೋದು ಇನ್ನೊಂದು ಕಡೆ ನಾನು ನೋಡಿಕೊಳ್ತೇನೆ, ಅಪಲೇಟ್ ಕೋರ್ಟಿಗೆ ಹೋಗ್ತೇನೆ, ಅದೇ ವೈಮನಸ್ಸು ಮುಂದಕ್ಕೆ ಅದೇ ರೀತಿ ಕಂಟಿನ್ಯೂ ಆಗ್ತದೆ. ಬಟ್ ರಾಜಿ ಆದರೆ ಆ ರೀತಿ ಯಾವುದಿಲ್ಲ. ಎರಡು ಮನಸ್ಸು ಒಗ್ಗೂಡಿ ನಿಮ್ಮ ಒಂದು ಏನು ವ್ಯಾಜ್ಯ ಇತ್ತು ಅದನ್ನು ಮುಗಿಸಿಕೊಂಡು ನೆಮ್ಮದಿಯ ಬಾಳು ಮಾಡ್ಬೋದು. ಆ ಕಾರಣ ಹೆಚ್ಚು ಹೆಚ್ಚು ಈ ರೀತಿಯ ಪ್ರಯತ್ನ ಇರುವಂಥ ಕೇಸುಗಳನ್ನು ರಾಜಿ ಮಾಡಿಸ್ತಾರೆ. ರಾಜಿ ಅಂತ ಹಾಕಿದಂಥ ಕೇಸುಗಳನ್ನು ರಾಜಿ ಮಾಡಿಕೊಂಡು ಆ ಮುಖಾಂತರ ಏನು ನಾವಿಷ್ಟು ಒಂದು ಸರ್ಕಾರಗಳಿರ್ಬೋದು, ಸರ್ವೋಚ್ಚ ನ್ಯಾಯಾಲಯ ಇರ್ಬೋದು, ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಇರ್ಬೋದು, ಏನಾದ್ರು ಮಾರ್ಗದರ್ಶನ ಹಾಕಿದೆ ಆ ಮುಖಾಂತರ ನಾವು ರಾಜಿ ಮಾಡಿದರೆ ಮುಂದಿನ ದಿನಗಳು ನಮಗೆ ಭವಿಷ್ಯ ಚೆನ್ನಾಗಿರ್ತದೆ.
ಯಾವ ರೀತಿ ಈ ಜನತಾ ನ್ಯಾಯಾಲಯದಿಂದ ನಮಗೆ ಏನು ಪ್ರಯೋಜನ ಆಗುತ್ತೆ, ಯಾವ ರೀತಿ ನಮ್ಮ ಬದುಕನ್ನು ನೆಮ್ಮದಿಯಾಗಿಸಿಕೊಳ್ಬೋದು ಅನ್ನೋ ತಾವು ವಿಡಿಯೋನ ಗಮನಿಸಿದ್ರಿ. ಈಗ ತಾವು ಒಬ್ಬ ವ್ಯಕ್ತಿ ಈಗ ಬಿದ್ದು ಹೋದ್ರು, ಯಾವ ಕಾರಣಕ್ಕಾಗಿ ಇರ್ಬೋದು, ಕೆಲವೊಂದು ಮಾನಸಿಕವಾಗಿ ಕುಗ್ಗಿ ಹೋಗಿರ್ತಾರೆ. ಈಗ ನಮಗೆ ಇಷ್ಟು ದಿವಸ ಆದರೂ ಕೂಡ ನಮಗೆ ಏನು ನಾವು ಕೇಳಿ ಬಂದಿರ್ತೀವಿ ನ್ಯಾಯನ ಸಿಗ್ತಿಲ್ವಲ್ಲ ಅಂದರೆ ಕೆಲವರು ಮಾನಸಿಕವಾಗಿ ಅದರಲ್ಲಿ ಕುಗ್ಗೋ ಚಾನ್ಸಸ್ಸು ಕೂಡ ಇರುತ್ತೆ. ಹಾಗಾಗಿ ಇಂತಹ ಜನತಾ ನ್ಯಾಯಾಲಯದ ಮೂಲಕ ತಾವು ಎಲ್ಲರೂ ಕೂಡ, ಅಂದರೆ ಸೋಲು ಗೆಲುವು ಅನ್ನೋದು ನಮ್ಮ ಗೌರವಾನ್ವಿತ ಸಾಹೇಬ್ರು ಹೇಳ್ದಂಗೆ ಸೋಲು ಗೆಲುವು ಅನ್ನೋದು ಇದರಲ್ಲಿ ಇಲ್ಲ, ಇಬ್ಬರೂ ಗೆದ್ದಂಗೆ ಇಬ್ಬರೂ ಸೋತಂಗೆ ಇದರಲ್ಲಿ. ಹಾಗಾಗಿ ತಾವೆಲ್ಲರೂ ಕೂಡ ಜನತಾ ನ್ಯಾಯಾಲಯದ ಪ್ರಯೋಜನಗಳ ನಿಮ್ಮ ಭೂ ಜಮೀನು ವಿವಾದ ಅಲ್ದನೆ ನಿಮ್ಮ ಜೀವನಾಂಶ ಯಾರು ಹಾಕಿರ್ತೀರಿ, ಜೀವನಾಂಶ ಪ್ರಕರಣಗಳಾಗಿರ್ಬೋದು ಅಥವಾ ಚೆಕ್ ಬೌನ್ಸ್ ಪ್ರಕರಣಗಳಾಗಿರ್ಬೋದು ಅಥವಾ ಕಾರ್ಮಿಕ ಅಂದರೆ ಲೇಬರ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಗೆ ಆಗಿರ್ಬೋದು ಅಥವಾ ಇನ್ನಿತರೆ ನಿಮ್ಮದ ಕಾನೂನು ಚೌಕಟ್ಟಿನೊಳಗೆ ಬಗೆಹರಿಸಬಹುದಾದಂತಹ ಯಾವುದೇ ವ್ಯಾಜ್ಯಗಳನ್ನು ನಮ್ಮ ಜನತಾ ನ್ಯಾಯಾಲಯದಲ್ಲಿ ಬಗೆಹರಿಸಬಹುದು. ತಾವೆಲ್ಲರೂ ಕೂಡ ಈ ಜನತಾ ನ್ಯಾಯಾಲಯದ ಪ್ರಯೋಜನಗಳನ್ನ ಪಡೆದುಕೊಳ್ಳಿ, ತಮ್ಮ ಆದಷ್ಟು ಶೀಘ್ರ ನ್ಯಾಯ ಪಡೆದುಕೊಳ್ಳಿ ಅಂತ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಎರಡು ಮಾತುಗಳ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು.
ಇವಾಗ ಎಕ್ಸಾಂಪಲ್ ಪಾರ್ಟಿಷನ್ ಸೂಟ್ಗಳಿರುತ್ತೆ ಅಂತ ಅಂದ್ಕೊಳ್ಳಿ. ಯಾವುದೋ ಒಂದು ಬೇಜಾರಲ್ಲಿ ಇದ್ದಂಥ ಟೈಮಲ್ಲಿ ನಾವು ಪಾರ್ಟಿಷನ್ ಸೂಟ್ ಫೈಲ್ ಮಾಡಿರ್ತೀವಿ, ಅದರಿಂದ ಸಂಬಂಧಗಳೇ ಹಾಳಾಗೋಗಿರುತ್ತೆ. ಈ ರಾಜಿ ಸಂಧಾನದ ಮೂಲಕ ಬಗೆಹರಿಸ್ಕೊಂಡಂಥ ಟೈಮಲ್ಲಿ ಸಂಬಂಧಗಳು ಹಾಗೆ ಉಳ್ಕೊಳ್ಳುತ್ತೆ ಅಲ್ವಾ? ನಾವು ಎಲ್ಲನೂ ಯಾವ ರೀತಿ ಬೇಕಾದ್ರೂ ಸಂಪಾದನೆ ಮಾಡಬಹುದು, ಆದರೆ ಸಂಬಂಧಗಳು ಯಾವುದೇ ರೀತಿ ಒಮ್ಮೆ ಕಳೆದೋಗ್ತು ಅಂದರೆ ಮತ್ತೆ ಅದನ್ನ ಪಡ್ಕೊಳ್ಳೋಕ್ಕಾಗಲ್ಲ. ದಯವಿಟ್ಟು ನಾನು ಹೇಳ್ ಹೇಳೋದಷ್ಟೇ, ರಾಜಿ ಆಗುವಂಥ ಕೇಸಸ್ಗಳು ಇದ್ದಂಥ ಟೈಮಲ್ಲಿ ತಾವುಗಳು ಅಷ್ಟೇ ಮುಂದೆ ಬಂದು ರಾಜಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. ಆವಾಗ ನಿಮ್ಮ ಸಮಯನೂ ಉಳಿತಾಯ ಆಗುತ್ತೆ, ಹಣನೂ ಉಳಿತಾಯ ಆಗುತ್ತೆ ಮತ್ತು ಸಂಬಂಧಗಳು ಹಾಗೆ ಉಳಿಯುತ್ತೆ ಅಂತ.
ಒಳ್ಳೆಯ ಅವಕಾಶ ಅಂತ ಆಗಿದೆ. ಯಾಕೆಂದರೆ ಲೋಕ ಅದಾಲತ್ತು ಯಾವಾಗಲೂ ಮಹಿಳಾ ದಿನಾಚರಣೆ ಬಂದಿಲ್ಲ ನನಗೆ ಗೊತ್ತಿದ್ದ ಮಟ್ಟಿಗೆ. ಇವತ್ತೇ ಮಹಿಳಾ ದಿನಾಚರಣೆ ದಿನ ಲೋಕ ಮಹಿಳಾ ದಿನಾಚರಣೆ ಜೊತೆ ಲೋಕ ಅದಾಲತ್ತು ಬಂದಿದೆ. ಆದ್ದರಿಂದ ಎಲ್ಲರೂ ಸಹ ಒಮ್ಮತದಿಂದ ಎಲ್ಲ ಕೇಸ್ಗಳು ರಾಜಿ ಮಾಡ್ಕೊಂಡು ಅನ್ಯೋನ್ಯವಾಗಿರೋದು ಒಳ್ಳೆಯದು ಅಂತ ನನ್ನ ಒಂದು ಅಭಿಪ್ರಾಯ. ಯಾಕೆಂದರೆ ನಾವು ಲಾಯರ್ಗಳು ನಿಮಗೆ ಸಾಧ್ಯವಾದಷ್ಟು ರಾಜಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಕೇಳಿದ್ರೆ ನೀವೇ ಹೇಳ್ತೀರಿ, ಯಾಕೆ ಸರ್ ರಾಜಿ ಮಾಡ್ಕೊಳ್ಳಿ ಅಂತ ಹೇಳ್ತೀರಿ. ನೀವೇನಾದ್ರು ಎದುರುಗಡೆ ಲಾಯರ್ ಜೊತೆ ಮಾತುಕತೆ ಆಡ್ಕೊಂಡಿದ್ದೀರ ಅಂತ ನೀವು ನಮ್ಮನ್ನ ಪ್ರಶ್ನೆ ಮಾಡ್ತೀರಿ. ಆದರೆ ಅದು ಯಾವುದು ಆ ಥರ ಎಲ್ಲೂ ನಡೆಯೋದಿಲ್ಲ. ಯಾವ ಲಾಯರು ಯಾರ ಜೊತೆನೂ ಕಮಿಟ್ಮೆಂಟ್ ಆಗೋದು ಸುಳ್ಳು. ನಿಮಗೆ ಬೇರೆ ಬೇರೆಯವರು ಎತ್ಕಡ್ತಾರೆ, ಲಾಯರ್ ರಾಜಿ ಮಾಡ್ಕೊಳ್ಳಿ ಅಂತಾರೆ, ಅವ್ರ ಜೊತೆ ಮಾತಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅದೆಲ್ಲ ಸೊ ಸುದ್ದು ಸುಳ್ಳು. ಅದು ಯಾರು ಯಾವ ಲಾಯರು ಸಹ, ಎಂಥ ಸೀನಿಯರ್ ಲಾಯರ್ ಆಗಲಿ ಜೂನಿಯರ್ ಲಾಯರ್ ಯಾರೂ ಸಹ ಆ ರೀತಿ ಹೊಂದಾಣಿಕೆಯನ್ನು ಯಾರೂ ಮಾಡ್ಕೊಳ್ಳೋದಿಲ್ಲ. ಅದು ನಿಮ್ಗೆ ಒಳ್ಳೆಯದಕ್ಕೋಸ್ಕರ ರಾಜಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಅದರಿಂದ ಎಲ್ಲರೂ ಸಹ ಈ ಒಂದು ಲೋಕ ಅದಾಲತ್ನ ಉಪಯೋಗಿಸ್ಕೊಂಡು ಪ್ರತಿ ಮೂರು ತಿಂಗಳಿಗೆ ಒಂದ್ಸರಿ, ನಾಲ್ಕು ತಿಂಗಳು ಒಂದ್ಸರಿ ಅದಾಲತ್ ಬರುತ್ತೆ. ಅದನ್ನು ಉಪಯೋಗಿಸ್ಕೊಂಡು ತಾವು ಎಲ್ಲ ಕೇಸ್ಗಳನ್ನ ರಾಜಿ ಮಾಡ್ಕೊಳ್ಳೋದು ಉತ್ತಮ ಅಂತೇಳಿ ನಾವು ವಕೀಲರ ಸಂಘದ ಪರವಾಗಿ ಸಾಹೇಬರ ಪರವಾಗಿ ತಮ್ಮೆಲ್ಲರಿಗೂ ತಿಳಿಸ್ತಾ ಈ ಒಂದು ಭಾಷಣವನ್ನು ಮುಗಿಸ್ತಾ ಇದ್ದೀನಿ.
ಸಾಮಾನ್ಯವಾಗಿ ವ್ಯಾಜ್ಯಗಳು ಬರ್ತವೆ ಕೋರ್ಟ್ ಮುಂದೆ. ಅಂಥದನ್ನು ಒಂದು ಕಕ್ಷಿದಾರರು ಮತ್ತು ನ್ಯಾಯಾಧೀಶರು ಮತ್ತು ಲಾಯರ್ಗಳು ಎಲ್ಲರೂ ಸೇರಿ ಅವ್ರ ಸಮ್ಮುಖದಲ್ಲಿ ಒಂದು ತೀರ್ಮಾನ ಆದಂಥ ಸಂದರ್ಭಕ್ಕೆ ಈ ಎರಡು ಕಕ್ಷಿದಾರರು ಕೂಡ ಒಂದು ತೀರ್ಮಾನಕ್ಕೆ ಸಮ್ಮತಿ ಸೂಚಿಸಿದ ಮೇಲೆ ಅದ್ರ ಮೇಲೆ ಮುಂದೆ ಅವ್ರ ಮುಂದೆ ಮೇಲ್ಮನವಿ ಮಾಡೋದಾಗಲಿ ಮತ್ತೊಂದು ಮಾಡೋದಾಗಲಿ ಈ ರೀತಿ ಎಲ್ಲ ಇರೋದಿಲ್ಲ. ಒಂದು ಒಂದು ಈಸಿಯಾಗಿ ಇಬ್ರಿಗೂ ಸಮಾಧಾನ ಆಗೋ ರೀತಿಯಲ್ಲಿ ಒಂದು ಒಂದು ವ್ಯಾಜ್ಯ ಇತ್ಯರ್ಥ ಆಗುತ್ತೆ ಅನ್ನೋದೊಂದು ದೃಷ್ಟಿಯಿಂದ ಈ ಥರ ಒಂದು ಸೌಲಭ್ಯಗಳೆಲ್ಲ ಮಾಡಿದ್ದಾರೆ. ಈಗ ಸಾಮಾನ್ಯವಾಗಿ ಇಲ್ಲಿ ಬಂದಿರತಕ್ಕಂಥವ್ರಿಗೆಲ್ಲ ಇವತ್ತಿನ ದಿನ ಸಮನ್ಸ ನೋಟಿಸ ಏನೋ ಬಂದಿರುತ್ತೆ, ನಿಮ್ಮ ಕೇಸ್ಗಳಿದೆ ರಾಜಿ ಮಾಡ ಮಾಡಲಿಕ್ಕೆ ಅವಕಾಶ ಇದೆ ಬನ್ನಿ ಅಂತೇಳಿ. ಎಷ್ಟೋ ಕೇಸ್ಗಳಾಗ್ತವೆ, ಆಗದೇನೂ ಇರ್ತವೆ ಕೆಲವುದು. ಎರಡು ಉಭಯ ಪಕ್ಷಗಾರರು ಇಬ್ಬರು ಎರಡೂ ಕಡೆಯವರು ಒಪ್ಪದಂಥ ಸಂದರ್ಭದಲ್ಲಿ ಮಾತ್ರ ಒಂದು ರಾಜಿ ಸಂಧಾನ ಅನ್ನೋದು ಸಕ್ಸಸ್ ಆಗುತ್ತೆ. ಇವತ್ತಿನ ದಿನ ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ನಾವು ಕೂಡ ನಮ್ಮ ನಂಜನಗೂಡಿನಲ್ಲಿ ಅತಿ ಹೆಚ್ಚು ಕೇಸ್ಗಳನ್ನ ರಾಜಿ ಮಾಡಿಸ್ಬೇಕು ಅಂತ ನಮ್ಮ ವಕೀಲ ವೃಂದ ಹಾಗೂ ನಮ್ಮ ನ್ಯಾಯಾಧೀಶರುಗಳ ಸಾಹೇಬರುಗಳೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಆ ರೀತಿ ಹೆಚ್ಚು ಕೇಸ್ಗಳನ್ನ ಇತ್ಯರ್ಥಪಡಿಸೋಣ ಅಂತ ನಾವು ಪ್ರಯತ್ನ ಮಾಡ್ತಿದ್ವಿ. ಇದಕ್ಕೆ ತಮ್ಮ ಸಹಕಾರನೂ ಮುಖ್ಯ. ವ್ಯಾಜ್ಯ ಇಟ್ಕೊಂಡು ಹೋದಂಥ ಸಂದರ್ಭಕ್ಕೆ ಅದೊಂದು ರೋಗ, ಮಾನಸಿಕ ರೋಗ ಅಷ್ಟೇ. ಒಬ್ರಿಗೆ ಹಣಕಾಸಿನ ಸಮಸ್ಯೆ ಇರ್ಬೋದು ನ್ಯಾಯಾಲಯಕ್ಕೆ ಬರಲಿಕ್ಕೆ, ಮತ್ತೊಂದು ಆರೋಗ್ಯದಲ್ಲೂ ತೊಂದರೆ ಇರ್ಬೋದು, ಇಂಥದ್ದೆಲ್ಲ ಇರುತ್ತೆ. ಒಂದು ರಾಜಿ ಮುಖಾಂತರ ಒಂದು ಒಂದು ವ್ಯಾಜ್ಯ ಮುಗ್ದ ಒಂದು ಸು ಅವರ ಜೀವನ ಒಂದು ಸುಖಕರವಾಗಿರುತ್ತೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ಮುಖ್ಯವಾಗಿ ನಿಮ್ಗಳಿಗೆ ಈ ಒಂದು ಕಾರ್ಯಕ್ರಮದ ಮುಖಾಂತರ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಬಂದು ಎಲ್ಲ ಸಹಕಾರ ಮಾಡ್ತಾಯಿದ್ದೀರಿ. ಹಾಗಾಗಿ ಈ ಒಂದು ಏನು ಲೋಕ ಅದಾಲತ್ ಕಾರ್ಯಕ್ರಮ ಅನ್ನೋದಿದೆ, ಇದು ಎಲ್ಲರಿಗೂ ಮುಖ್ಯವಾಗಿ ಸಾರ್ವಜನಿಕರಿಗೆ, ವಕೀಲರಿಗೆ ಇದ್ದೇ ಇರ್ತದೆ. ವಕೀಲರಿಗೆ ನಮಗೆ ಈ ಕೇಸ್ ಹೋದ್ರೆ ಇನ್ನೊಂದು ಕೇಸ್ ಬರ್ತಾ ಇರ್ತದೆ, ಅದನ್ನು ನಡೆಸ್ತಾ ಇರ್ತೀವಿ, ಮಾಡಿರ್ತೀವಿ. ಆದರೆ ಸಾರ್ವಜನಿಕರಿಗಾಗಿ ಇದು ಭಾಳ ಮುಖ್ಯವಾದ ಕಾರ್ಯಕ್ರಮ. ಹಾಗಾಗಿ ತಾವೆಲ್ಲ ಬಂದು ನೆರವೇರಿಸ್ತಾ ಇದ್ದೀರಾ.
ನೋಡಿ, ನೀವು ತೋಟದ ಮನೆ ಬೇಕು ಅಂತ ಹಠ ಮಾಡ್ತಿದ್ದೀರಾ ಬೇಕು ಅಂತಂದ್ರೆ ಇಬ್ರಿಗೂ ಅದು ಸರಿ ಹೋಗೋದಿಲ್ಲ.
ತಮಗೆಲ್ಲರಿಗೂ ಮತ್ತೊಮ್ಮೆ.
ಆದ್ರೆ.
ಈ ನಿಮ್ಮಿಬ್ಬರಲ್ಲಿ ಯಾರಾದರೂ ಒಂದು ಆ, ಇದನ್ನ ಹಳ್ಳಿ ಮನೆಯನ್ನು ತೆಗೆದುಕೊಳ್ಳಿಕ್ಕೆ ಏನಾದ್ರು ಒಂದು ಇಬ್ರು ಕೂಡ ಮಾತುಕತೆ ಮಾಡ್ಕೊಂಡ್ರೆ ನೋಡಿ, ಅದು ಒಂದು ಒಳ್ಳೆ ರೀತಿಯಲ್ಲಿ ಇಬ್ರಿಗೂ ಸಮಾಧಾನಕರವಾಗಿ ಒಂದು ನ್ಯಾಯ ಆಗುತ್ತೆ. ಆಯ್ತು, ನೀವು ಈ ರೀತಿ ಒಂದು ಏನು ಒಬ್ರು ತೋಟದ ಮನೆ ಒಬ್ರು ಹಳ್ಳಿ ಮನೆ ತೆಗೆದುಕೊಂಡು ಏನು ಒಂದು ನ್ಯಾಯ ತೀರ್ಮಾನಕ್ಕೆ ನೀವು ಬಂದಿದ್ದೀರಿ, ತುಂಬಾ ಒಳ್ಳೆಯದು. ಇದ್ರ ಮೇಲೆ ಇಲ್ಲಿಗೆ ಕಡೆ ಆಗತ್ತೆ, ಇದ್ರ ಮೇಲೆ ಯಾವುದೇ ಕೂಡ ಅಪೀಲು ಇಲ್ಲ. ಮತ್ತೆ ಇನ್ನೊಂದು ನೋಡಿ, ನೀವೇನು ನ್ಯಾಯಾಲಯದ ಶುಲ್ಕ ಕಟ್ಟಿದ್ರಲ್ಲ, ಅದು ಕೂಡ ನಿಮಗೆ ವಾಪಸ್ ಬರ್ತದೆ.
ನೋಡಿ, ಲೋಕ ಅದಾಲತ್ನಲ್ಲಿ ಈ ಭಾಗಾಂಶ ಪ್ರಕರಣ.